ನಮ್ಮ ಮನೆಯವ್ರದ್ದು ನಲವತ್ತು ವರ್ಷದ ರಾಜಕಾರಣ. ಅವ್ರಿಗೊಂದು ಆಸೆ ಇತ್ತು, ಅವ್ರ ಕನಸಿತ್ತು, ನಾನು ಒಂದು ಸರ್ಕಾರಿ ಕಾರಲ್ಲಿ ಓಡಾಡಬೇಕು ಅನ್ನೋ ಆಸೆ ಇತ್ತು. ಮಗನಿಂದ ಅದನ್ನ ನೋಡ್ತಾ ಇದೀವಿ, ಅವ್ರು ನೋಡ್ತಾ ಇದ್ದಾರೆ. ಧೃವನಾರಾಯಣ್ ಸಾಹೇಬ್ರು ಮಗ ಮಲಗಿದಾಗ ಅವ್ರ ಕೈ ಹಿಡ್ದು ಮನೆಯಿಂದ ನಾನಿದ್ದೀನಿಯಪ್ಪ ಅಂತ ಕರ್ಕೊಂಡೋಗಿ ಅವ್ರನ್ನ ರಾಜಕಾರಣಕ್ಕೆ ತಂದಿದ್ದಾರೆ. ಅವರೇ ನಮ್ಮ ದೇವರು ಅಂತ ಇಟ್ಕೊಂಡು ಪೂಜೆ ಮಾಡ್ತಾರೆ.
ಚುನಾವಣೆಗೆ ಫಸ್ಟ್ ಬಂದಾಗ ಟೀಕೆ ಮಾಡಿದ್ರು, ಏನು ಹುಡುಗ ಚಿಕ್ಕ ಹುಡುಗ ಏನ್ ಮಾಡ್ತಾನೆ ಏನು ಅಂತೇಳಿ ಬಹಳ ಜನ ಟೀಕೆ ಮಾಡಿದ್ರು. ಆ ಟೀಕೆ ಮಾಡಿದವ್ರಿಗೆ ಏನು ಉತ್ತರ ಕೊಡ್ತೀರಾ ಈ ಸಂದರ್ಭದಲ್ಲಿ?
ಏನು ಇವತ್ತು ಅವರೇ ನೋಡ್ಲಿ, ಏನ್ ಹೇಳ್ತಿದ್ರು ಅದನ್ನ ಅವರೇ ನೋಡ್ತಾ ಇದ್ದಾರೆ. ಏನ್ ನಿನ್ ಮಗ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ತಾಲೂಕಲ್ಲಿ.
ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಸತತವಾಗಿ ಎರಡನೇ ಬಾರಿ ಶಾಸಕರಾಗಿ ಆಯ್ಕೆಯಾಗುವ ಮುಖಾಂತರ ಇತಿಹಾಸವನ್ನು ನಿರ್ಮಾಣ ಮಾಡಿದಂಥ ಎಚ್ ಡಿ ಕೋಟೆಯ ಶಾಸಕರಾದ ಅನಿಲ್ ಚಿಕ್ಕಮಾದುರ್ ಅವರು ಜಂಗಲ್ ರಾಡ್ ನಿಗಮದ ಅಧ್ಯಕ್ಷರಾದ ಬಳಿಕ ಇವತ್ತು ಅವರ ಅಧಿಕೃತ ಆ ಕಚೇರಿಯಲ್ಲಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಅವರ ತಾಯಿ ಇದ್ದಾರೆ, ಜೊತೆಗೆ ಅವರ ಮಡದಿ ಇದ್ದಾರೆ. ಸೊ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ತೀನಿ. ಅಮ್ಮ ನಮಸ್ಕಾರ. ಅಷ್ಟೊಂದು ಸುದೀರ್ಘವಾಗಿ ನಿಮ್ಮ ಮನೆಯವರು ರಾಜಕಾರಣ ಮಾಡಿದರು ಚಿಕ್ಕಮಾದು ಸಾಹೇಬರು, ಆದರೆ ಒಂದು ಸರ್ಕಾರಿ ಕಾರ್ನಲ್ಲಿ ಓಡಾಡೋ ಅಂಥ ಅವಕಾಶ ಸಿಕ್ಕಿರಲಿಲ್ಲ. ಈಗ ನಿಮ್ಮ ಮಗ ಅವ್ರಿಗೆ ಸಿಕ್ಕಿದೆ, ಯಾವ ಥರ ವಿಶ್ಲೇಷಣೆ ಮಾಡ್ತೀರಾ ಇದನ್ನು?
ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಮನೆಯವ್ರದ್ದು ನಲವತ್ತು ವರ್ಷದ ರಾಜಕಾರಣ, ಅದರಲ್ಲಿ ನಲವತ್ತು ವರ್ಷ ರಾಜಕಾರಣ ಮಾಡಿದಾಗ ಅವ್ರಿಗೆ ಸಿಕ್ಕಿರಲಿಲ್ಲ. ಅವ್ರಿಗೊಂದು ಆಸೆ ಇತ್ತು, ಅವ್ರ ಕನಸಿತ್ತು, ಅವ್ರದ್ದು ಕನಸಿತ್ತು, ನಾನು ಒಂದು ಸರ್ಕಾರಿ ಕಾರಲ್ಲಿ ಓಡಾಡಬೇಕು ಅನ್ನೋ ಆಸೆ ಇತ್ತು. ಏನೋ ದೇವರು ಅವ್ರಿಗೆ ಐಸ ಕೊಡಲಿಲ್ಲ ಭಗವಂತ. ಇವತ್ತು ಮಗನಿಂದ ಅದನ್ನು ನೋಡ್ತಾ ಇದ್ದೀವಿ, ಅವ್ರು ನೋಡ್ತಾ ಇದ್ದಾರೆ. ಅದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಸಂತೋಷ ಆಯ್ತಾ ಇದೆ. ಮತ್ತು ಏನು ಕೋಟೆ ತಾಲೂಕು ಜನ ಮತ್ತು ನಮ್ಮ Siddaramaiah ಸಾಹೇಬರು, ಮತ್ತು ಡಿ ಕೆ ಸಾಯಿ ಶಿವಕುಮಾರ್ ಸಾಹೇಬರು, ಮತ್ತು ಧೃವನಾರಾಯಣ್ ಸಾಹೇಬರು, ಅವರೆಲ್ಲ ನನ್ನ ಮಗನಿಗೆ ಆಶೀರ್ವಾದ ಮಾಡಿ ಇವತ್ತು ಮುಂದೆ ತಂದಿದ್ದಾರೆ. ಇವತ್ತು ಅವರಿಂದ ನಾವು ನನ್ನ ನಮ್ಮ ಯಜಮಾನ್ರ ಕನಸನ್ನು ನೆನಪು ಮಾಡ್ತಾ ಇದ್ದಾರೆ ಮಗ. ಮತ್ತು ಅವರಿಗೆಲ್ಲರಿಗೂ ನಮ್ಮ ಹೃದಯಪೂರ್ವಕವಾಗಿ ವಂದನೆಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ನನಗೆ ಹೇಳೋಕ್ಕೆ.
ಈ ಈ ಸಂದರ್ಭದಲ್ಲಿ ನೀವು ಚುನಾವಣೆ ಟೈಮ್ನಲ್ಲೂ ಹೇಳಿದ್ರಿ, ತಂದೆ ಯಾವ ರೀತಿ ಅಜಾತ ಶತ್ರುವಾಗಿ ಹೋಗ್ತಾ ಇದ್ರು ಅದೇ ಹಾದಿನಲ್ಲಿ ನನ್ನ ಮಗ ಹೋಗ್ತಿದ್ದಾನೆ ಅಂತ ನನಗೇನೆ ನೀವು ಸಂದರ್ಶನದಲ್ಲಿ ಹೇಳಿದ್ರಿ. ಈಗ ಮೊದಲ ಸ್ಟೆಪ್, ಈಗ ಸರ್ಕಾರಿ ಕಾರ್ ಸಿಕ್ಕಿದೆ, ಫ್ಯೂಚರಲ್ಲಿ ಅವರು ಸಚಿವರು ಕೂಡ ಆಗ್ತಾರೆ ಅನ್ನೋ ಒಂದು ಮಾತಿದೆ.
ಮಾಡ್ತಾರೆ, ಖಂಡಿತ ನಂಬಿಕೆ ಇದೆ. ನಮ್ಮ Siddaramaiah ಸಾಹೇಬರು, ಡಿ ಕೆ ಶಿವಕುಮಾರ್, ಡಿ ಕೆ ಶಿವಕುಮಾರ್ ಸಾಹೇಬರು, ಮತ್ತು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಅವರೆಲ್ಲ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಮಾಡ್ತಾರೆ ಖಂಡಿತ. ನನ್ನ ಮಗನೂ ಕೂಡ ಅದನ್ನೇ ಉಳಿಸ್ಕೊಂಡು ಹೋಗ್ತಾರೆ, ಆ ನಂಬಿಕೆ ನಮಗಿದೆ.
ತುಂಬ ಜನ ಚುನಾವಣೆಗೆ ಫಸ್ಟ್ ಬಂದಾಗ ಟೀಕೆ ಮಾಡಿದರು, ಏನು ಹುಡುಗ ಚಿಕ್ಕ ಹುಡುಗ ಏನು ಮಾಡ್ತಾನೆ ಏನು ಅಂತೇಳಿ ಭಾಳ ಜನ ಟೀಕೆ ಮಾಡಿದರು. ಒಬ್ಬ ತಾಯಿಯಾಗಿ ನಿಮಗೆ ತುಂಬ ನೋವಾಗಿತ್ತು ಆ ಸಂದರ್ಭದಲ್ಲಿ. ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಮಗನ ಎರಡನೇ ಬಾರಿ ಗೆದ್ದಿದ್ದಾರೆ, ಒಂದೊಳ್ಳೆ ನಿಗಮದ ಅಧ್ಯಕ್ಷ ಸ್ಥಾನವನ್ನು ಪಡೆದಿದ್ದಾರೆ, ಆ ಟೀಕೆ ಮಾಡಿದವ್ರಿಗೆ ಏನು ಉತ್ತರ ಕೊಡ್ತೀರಾ ಈ ಸಂದರ್ಭದಲ್ಲಿ?
ಇವತ್ತು ನಾನು ನಾವೇನು ಆ ರೀತಿ ಉತ್ತರ ಕೊಡೋಕ್ಕೆ ಇಷ್ಟಪಡಲ್ಲ. ಏನು ಇವತ್ತು ಅವರೇ ನೋಡಲಿ, ಏನು ಹೇಳ್ತಿದ್ರು ಅದನ್ನು ಅವರೇ ನೋಡ್ತಾ ಇದ್ದಾರೆ, ಏನು ಮಗ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ತಾಲೂಕಲ್ಲಿ, ಆ ಇದು ಆ ನಂಬಿಕೆ ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ, ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಜನಗಳು ಕೂಡ ಪ್ರೀತಿಯಿಂದ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಮಗನ.
ಸಂದರ್ಭದಲ್ಲಿ ಧೃವನಾರಾಯಣ್ ಸರ್ ಇದ್ದಿದ್ರೆ ನಿಮ್ಮ ಮಗ ಅವ್ರಿಗೆ ಇನ್ನೂ ಉನ್ನತವಾದ ಸ್ಥಾನ ಸಿಕ್ತಿತ್ತ?
ಉನ್ನತ ಸ್ಥಾನ ಕೊಡ್ತಾಯಿದ್ರು. ಹೌದು, ಖಂಡಿತ. ನಮ್ಮ ಧೃವನಾರಾಯಣ್ ಸಾಹೇಬ್ರು ಇದ್ದಿದ್ರೆ ನಮಗೆ ಇನ್ನೂ ದೊಡ್ಡದು ಸಿಗ್ತಾಯಿತ್ತು ಅನ್ನೋ ಒಂದು ನಂಬಿಕೆ. ಅವರು ಹೋರಾಟ ಮಾಡಿ ಕೊಡಿಸ್ತಿದ್ರು ನನ್ನ ಮಗನಿಗೆ ಅನ್ನಿಸ್ತು.
ಸಾಕಷ್ಟು ಜನ ರಾಜಕಾರಣಿಗಳು ಬೆಳೆದ ನಂತರ ಬೆಳೆಸ್ತವ್ರನ್ನ ಮರೀತಾರೆ. ಆದರೆ ಅನಿಲ್ ಚಿಕ್ಕಮಾದುರವರು ಅವ್ರ ಮನೆ ಕಟ್ಟಿದಾಗ್ಲೂ ಅವ್ರ ತಂದೆ ಸ್ಥಾನವನ್ನು ಧೃವನಾರಾಯಣ ಅವರು ಕೊಡ್ತಾರೆ. ಈಗ ಬೆಂಗಳೂರಿಗೆ ಬಂದು ಕಚೇರಿ ಮಾಡಿದಾಗ್ಲೂ ಕೂಡ ತಂದೆಯ ಜೊತೆ ಧ್ರುವ ಸಾಹೇಬ್ರದ್ದು ಒಂದು ಫೋಟೋವನ್ನು ಇಟ್ಟು ಪೂಜೆ ಮಾಡ್ತಾರೆ. ಈ ಸಂಸ್ಕಾರ ಮಗನಿಂದ ಬರ್ತಾ ಇದೆ. ಇದು ಸಾಕಷ್ಟು ಜನ ಮೆಚ್ಚುಗೆಗೂ ಕೂಡ ಪಾತ್ರವಾಗ್ತಾ ಇದೆ.
ಇವತ್ತು ಯಾ ಏನಕ್ಕೆ ನನ್ನ ಮಗ ಆ ರೀತಿ ಮಾಡ್ತಾರೆ ಅಂದರೆ, ಅಮ್ಮ ನನ್ನ ಮಗ ಮಲಗಿದಾಗ ಅವ್ರ ಕೈ ಹಿಡ್ದು ಮನೆಯಿಂದ ನಾನಿದ್ದೀನಿಯಪ್ಪ ಅಂತ ಕರ್ಕೊಂಡೋಗಿ ಅವ್ರನ್ನ ರಾಜಕಾರಣಕ್ಕೆ ತಂದಿದ್ದಾರೆ. ಅದರಿಂದ ನನ್ನ ಮಗ ನೆನ್ಸ್ಕೊಂತಾನೆ. ಇವತ್ತು ಅವರೇ ನಮ್ಮ ದೇವರು ಅಂತ ಇಟ್ಕೊಂಡು ಪೂಜೆ ಮಾಡ್ತಾರೆ. ಇವತ್ತು ರಾಜಕೀಯದಲ್ಲಿ ಕೈ ಹಿಡ್ದು ನಡ್ಸ್ಕೊಂಬಂದರು ಅವರು ಅಂಥೇಳಿ ನನ್ನ ಮಗ ಇಟ್ಕೊಂಡಿದ್ದಾನೆ ಮನೇಲಿ, ಅವರೇ ನಮ್ಮ ದೇವರು ಅಂತ. ಹೋರಾಟ ಮಾಡಿ ಕೆಲಸ ಮಾಡ್ತಾಯಿದ್ರು. ಎಸ್ ಸಿ ಎಸ್ ಟಿ ಜನಾಂಗದ ಜೊತೆಲೇ ಮಾಡ್ತಾಯಿದ್ರು ಡೆಲ್ಲಿ ಗಂಟ.
ಡೆಲ್ಲಿ ಗಂಟ
ಅದರಿಂದ ಹಾಂ ನನ್ನ ಮಗನ ಅವರು ಧೃವನಾರಾಯಣ್ ಸಾಹೇಬರು ಕರ್ ಕರ್ಕೊಂಡೋಗಿ ಟಿಕೆಟ್ ಕೊಡಿಸ್ಕೊಂಡು ಗೆಲ್ಲಿಸ್ಕೊಂಡು ಬಂದರು. ಈ ಬಾರಿನೂ ಅವರ ಇದರಲ್ಲೇ, ಅವರ ಹೆಸರಿನಲ್ಲೇ, ಅವ್ರ ತಂದೆಯವ್ರ ಹೆಸರು ಧೃವನಾರಾಯಣ್ ಸಾಹೇಬ್ರ ಹೆಸರು ಅದರಲ್ಲೇ ಗೆದ್ಕೊಂಬಂದಿದ್ದಾರೆ.
ಹೆಸರಿನಲ್ಲಿ
ಇವತ್ತು ಜನಗಳೆಲ್ಲ ಆಶೀರ್ವಾದ ಮಾಡಿದ್ದಾರೆ, ತಾಲೂಕು ಜನಗಳು, ಕೋಟೆ ತಾಲೂಕು ಜನಗಳು. ನನ್ನ ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ. ನಾನು ಖಂಡಿತ ಖಂಡಿತ ಕೋಟೆ ತಾಲೂಕು ಜನ ನಮ್ಮ ಮನೆಯವ್ರಿಗೂ ಕೂಡ ಆಶೀರ್ವಾದ ಮಾಡಿದ್ದಾರೆ.
ನಿಮ್ಮ ಮಗವ್ರಿಗೆ ಎರಡು
ಮತ್ತು ನನ್ನ ಮಗನಿಗೂ ಕೂಡ ಎರಡು ಬಾರಿ ಆಶೀರ್ವಾದ ಮಾಡಿದ್ದಾರೆ. ಮತ್ತು ಕೋಟೆ ತಾಲೂಕು ಜನಕ್ಕೆ ನಾವು ಚಿರಋಣಿಯಾಗಿರ್ತೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದಿಷ್ಟು ಅನಿಲ್ ಚಿಕ್ಕಮಾದುರ್ ಅವರ ತಾಯಿ ನಾಗಮ್ಮ ಅವರ ಮಾತು. ಯಾಕಂದ್ರೆ ತುಂಬಾ ಭಾವಕರಾಗ್ತಾ ಇದ್ರು. ಯಾಕಂದ್ರೆ ಹಳೆ ಮೈಸೂರು ಪ್ರಾಂತ್ಯದ ನಾಯಕ ಸಮುದಾಯದ ಹೋರಾಟದ ವಿಚಾರ ಬಂದಾಗ ಚಿಕ್ಕಮಾದುರ್ ಅವರು ಡೆಲ್ಲಿವರೆಗೂ ಕೂಡ ಹೋರಾಟವನ್ನ ಮಾಡಿದ್ರು. ಸೊ ನನ್ನ ಗಂಡ ಈ ರೀತಿ ಅಧಿಕಾರವನ್ನು ಅನುಭವಿಸ್ಬೇಕು ಅನ್ನೋ ಆಸೆ ಇತ್ತು. ನನ್ನ ಗಂಡನ ಆಸೆಯನ್ನ ನನ್ನ ಮಗ ಅನಿಲ್ ಚಿಕ್ಕಮಾದುರ್ ಅವರು ನೆರವೇರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ಸಚಿವ ಸ್ಥಾನವನ್ನು ಸಿಕ್ಕಲಿ, ಜನಸೇವೆಯನ್ನ ಮಾಡ್ತಕ್ಕಂಥ ಒಂದು ದೃಷ್ಟಿಯಲ್ಲಿ ಧೃವನಾರಾಯಣರವರ ಹಾದಿಯಲ್ಲಿ ಸಾಗ್ಲಿ ಅಂತೇಳಿ ನನ್ನ ಪುತ್ರನಿಗೆ ಆಶೀರ್ವಾದ ಮಾಡ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ ರಾಘವೇಂದ್ರ, GoodNews Kannada, Bengaluru.
ಇದು ಮಾನವೀಯ ಸಂದೇಶದ ಜನವಾಹಿನಿ.